A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹ.ಮ ಪೂಜಾರ ತಮ್ಮ ಶಿಕ್ಷಕ ವೃತ್ತಿಯ ಒಂದು ಜೊತೆಗೆ ಶಿಶು ಸಾಹಿತ್ಯ ರಚಿಸಿ ಮಕ್ಕಳಿಗೆ ನ್ಯಾಯ, ನೀತಿ, ಸ್ನೇಹ, ಪ್ರೀತಿ ಒಳಗೊಂಡ ಮಾನವೀಯ ಮೌಲ್ಯಾಧಾರಿತ ಒಂದು ಬದುಕು ಕಟ್ಟಿಕೊಡುವಲ್ಲಿ ಮಹತ್ತರ ಪಾತ್ರ ವಹಿಸಿದ್ದಾರೆ ಅಂತ ಶಾಸಕ ಅಶೋಕ್ ಮನಗೂಳಿಯವರು ಹೇಳಿದರು. ಪಟ್ಟಣದಲ್ಲಿ ಒಂದು ನವಿರೋಷನ್ ಪ್ರಕಾಶನ್ ಬೋರ್ಗಿ ವತಿಯಿಂದ ಹಮ್ಮಿಕೊಂಡಿದ್ದಂತಹ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಹ.ಮ ಪೂಜಾರ್ ಅವರಿಗೆ ಒಂದು ಅಭಿನಂದನಾ ಸಮಾರಂಭದ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಪೂಜಾರ್ ಅವರು ಕವನ, ಕತೆ, ಕಾದಂಬರಿ ಸೇರಿದಂತೆ ವಿವಿಧ ಪ್ರಕಾರವಾದಂತಹ ಸಾಹಿತ್ಯ ಕೃಷಿಯ ಮೂಲಕ ತಮ್ಮ ಜೀವನ ಉದ್ದಕ್ಕೂ ಮಕ್ಕಳ ಸಾಹಿತ್ಯಾಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಹೀಗಾಗಿ ಕರ್ನಾಟಕ ಸರ್ಕಾರ ಇವರ ಸಾಹಿತ್ಯ ಸೇವೆ ಗುರುತಿಸಿ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿರುವುದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯವಾಗಿದೆ ಅಂತ ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಚಾಣಕ್ಯ ಕೆರಿಯರ್ ಅಕಾಡೆಮಿಯ ಎನ್.ಎಂ ಬಿರಾದಾರ್ ಅವರು ಮಾತನಾಡಿ, ಹ.ಮ ಪೂಜಾರ್ ಅವರು ಮಕ್ಕಳ ಸಾಹಿತ್ಯದ ಒಂದು ಗಟ್ಟಿ ಧ್ವನಿ, ಇವರ ಅನೇಕ ಕವಿತೆಗಳು ಪಠ್ಯಪುಸ್ತಕದ ವಿಷಯಗಳಾಗಿವೆ. ವಿಜಯಪುರ ಜಿಲ್ಲೆಯ ಮಕ್ಕಳ ಸಾಹಿತ್ಯ ತೊಟ್ಟಿಲು ಅಂತ ಕರೆಸಿಕೊಳ್ಳುವಲ್ಲಿ ಇವರ ಸಾಹಿತ್ಯವು ಪ್ರಮುಖವಾಗಿದೆ ಅಂತ ಹೇಳಿದರು. ಸಾಹಿತಿ ಅಶೋಕ್ ಬಿರಾದಾರ್ ಹ.ಮ ಪೂಜಾರ್ ಅವರ ಬದುಕು ಬರಹ ಕುರಿತು ಉಪನ್ಯಾಸವನ್ನು ನೀಡಿದರು. ಆರಕ್ಷಕ ಮೌಲಾಲಿ ಅಲ್ಗೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ತತ್ವ ಪದಗಾರ್ತಿ ಇಮಾಂಬಿ ದೊಡ್ಮನಿಯವರು, ಗುಬ್ಬೇವಾಡ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೀತಮ್ಮ ಕಟ್ಟಿಮನಿ, ಶಿಕ್ಷಕಿ ಮದಬಾಮಿ ಅಖಂಡ, ಸಿಂದಗಿ ಒಂದು ತಾಲೂಕಿನ ಟಿಎಪಿಸಿಎಂಎಸ್ ನೂತನ ಅಧ್ಯಕ್ಷ ಸಂಗಮೇಶ್ ಛಾಯಾಗೋಳ್, ಗಾಯಕ ಪ್ರಹ್ಲಾದ ಜಿಕೆ, ಶಿಕ್ಷಕ ಮಡಿವಾಳಪ್ಪ ಪೂಜಾರಿ ಮತ್ತು ಮುಸ್ತಾಕ್ ಯಲಗೂರ್ ಹಾಗೂ ಶಿಕ್ಷಕ ಕಲಾವಿದ ಮತ್ತು ವಾಗೇಶ್ ಗೋಲಗೇರಿ ಇವರಿಗೆ ರಾಜ್ಯೋತ್ಸವ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇದೇ ವೇಳೆ ನಾಡಗೀತೆಗೆ 100 ವರ್ಷ ತುಂಬಿದ ಒಂದು ಪ್ರಯುಕ್ತ ಸಂಗೀತ ತಂಡದವರಿಂದ ನಾಡಗೀತೆ ಹಾಡಲಾಯಿತು. ವೇದಿಕೆ ಮೇಲೆ ಅವರು ಮತ್ತಿತರರು ಭಾಗಿಯಾಗಿದ್ದರು. ವರದಿ ವಸೀಂ ಕೋಗಿ.
ಸೋನಿಗೆ ಗೌರವ ಕೊಡಬೇಕು, ಅವ್ರ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಬೇಕು ಅನ್ನೋದು ಒಂದು ಮಾತಿಗೆ ಒಳ್ಳೆ ಇಲ್ಲ ಪಟಕ್ನ ಹೋಗಂದೆ ನಾನು. ಅದಕ್ಕಾಗಿ ಅದ್ರ ಜೊತೆ ದರ ದರ ನಾನು ಉಪನ್ಯಾಸ ಕೇಳಿ ಹಂಗ ಪ್ರಾಕ್ಟಿಕಲ್ ನಾಲೆಜ್ ಆನಂದ ಬೆಳೀತಾ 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 ಇರ್ತಾರೆ. ಹಂಗಾಗಿ ಇವತ್ತು ಅವ್ರ ಉಪನ್ಯಾಸ ಬಹಳ ಅದ್ಭುತವಾಗಿರ್ತಕ್ಕಂಥ ಉಪನ್ಯಾಸ. ಇವರೆಲ್ಲ ನಮ್ಮ ಸಾಹಿತ್ಯ ಬಳಗದ ಗೆಳೆಯರು ಇವರೆಲ್ಲ. ನನಗೆ ವಿಶೇಷವಾಗಿ ಅರವಿಂದ್ ಅವ್ರ ಮಾತನ್ನು ನಾನು ಕೇಳಿರಲಿಲ್ಲ. ಅವ್ರದ್ದು ಇವತ್ತು ಅದ್ಭುತನೇ ಆಗಿತ್ತು. ಅವ್ರು ಹೇಳುವಂತ ರೀತಿ ನೀತಿ ನೋಡಿ ಮುಂದಿನ ಸರಿ ರೆಮ್ಯುನರೇಷನ್ ಕೊಟ್ಟರೆ ಬರ್ತೀನಿ ಅಂತ ಹೇಳ್ಯಾರ ಅವ್ರು. ಯಾವಾಗ ಕರಿಬೇಕಾದ್ರೂ ಸ್ವಲ್ಪ ನೋಡ್ಕೊಂಡು ಕರೀರಿ. ಅವ್ರದ್ದು ಸಾಲಿದ ರೆಮ್ಯುನರೇಷನ್ ಕೂಡ ಅವಶ್ಯಕತೆ ಇರಂಗಿಲ್ಲ. ಅದಕ್ಕಾಗಿ ಶಾಲೆಯ ಆವರಣ, ಈ ಕಾರ್ಯಕ್ರಮ, ಶಿಸ್ತನ್ನು ಹೆಂಗೆ ಏನು ಹುಡುಗರು ನೋಡಿ ನನಗೂ ಗಾಬಾತ್ ಏನದಂದ್ರೆ ಹುಡುಗರು ಒಂದು ಹೂವಿನ ತೋಟ ಇದ್ದಂಗೆ ಇರ್ತಾರೆ. ಮಕ್ಕಳು ಅವನ ಹೂವಿನ ತೋಟ ಅಂತಾರಲ್ಲ, ಹಂಗೆ ಎಲ್ಲರೂ ಒಂಥರ ನಗು ಒಂದೊಂಥರ ಹೂವಿನ ಇದ್ದಂಗೆ, ಹುಡುಗರು ಹುಡುಗಿಯರು ಎಲ್ಲರೂ ಹೂವಿದ್ದಂಗೆ ಇದ್ರಿ ನೀವೆಲ್ಲ. ಅಷ್ಟು ಸೈಲೆನ್ಸು, ಸೈಲೆಂಟು, ಶಿಸ್ತು. ಎಲ್ಲಿ ಶಿಸ್ತು ಇರ್ತದೆ ಅಲ್ಲಿ ಒಗ್ಗಟ್ಟಿರ್ತದೆ, ಎಲ್ಲಿ ಒಗ್ಗಟ್ಟಿರ್ತದೆ ಅಲ್ಲಿ ಶಕ್ತಿ ಇರ್ತದೆ. ಅದಕ್ಕಾಗಿ ಹೂ ಅರಳದಂಗೆ ಇರ್ತದೆ.